ನಮಸ್ಕಾರ ಸ್ನೇಹಿತರೆ, ನಾಳೆ ಜುಲೈ 18 ಶುಕ್ರವಾರ, ನಾಳೆಯಿಂದ 21 ವರ್ಷ ಈ 8 ರಾಶಿಯವರಿಗೆ ಗಜಕೇಸರಿ ಯೋಗದ ಜೊತೆಗೆ mahalakshmi ಕೃಪೆಯಿಂದಾಗಿ ರಾತ್ರೋರಾತ್ರಿ ಶ್ರೀಮಂತರಾಗ್ತಾರೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಾತೆ mahalakshmi ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಬಹಳ ವಿಶೇಷವಾದಂತಹ ಜುಲೈ 18 ಶುಕ್ರವಾರದ ಜೊತೆಗೆ ಮುಂದಿನ 21 ವರ್ಷ ಈ 8 ರಾಶಿಯವರೆಗೂ ಕೂಡ ಗಜಕೇಸರಿ ಯೋಗದ ಜೊತೆಗೆ ಮಾತೆ mahalakshmi ಕೃಪೆಯಿಂದಾಗಿ ರಾತ್ರೋರಾತ್ರಿ ಶ್ರೀಮಂತಿಕೆಯ ಯೋಗವನ್ನ ಇವರು ಕಂಡುಕೊಳ್ತಾರೆ. ಇವರಿಗೆ ಅಂದುಕೊಂಡಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಈಡೇರೋದ್ರ ಜೊತೆಗೆ ಭರ್ಜರಿ ಲಾಭವನ್ನ ಗಳಿಸ್ತಾರೆ. ಈ ರಾಶಿಯವರಿಗೆ ಕೆಲಸ ಸರಾಗವಾಗಿ ನಡೆಯಲಿದ್ದು, ಈ ರಾಶಿಯವರಿಗೆ ಸಂತೋಷ ಹಾಗೂ ಹೃದಯ ಸ್ಪರ್ಶಿ ಘಟನೆಗಳು ನಡೆಯುತ್ತೆ. ನಿಮ್ಮ ಅಧ್ಯಯನದಲ್ಲಿ ಮಾಡಿದ ಬದಲಾವಣೆಗಳು ನಿಮಗೆ ಅತ್ಯುತ್ತಮ ಫಲವನ್ನ ತಂದುಕೊಡುತ್ತೆ. ಸ್ಮಾರ್ಟ್ ಹಣದ ಅವಕಾಶವೂ ನಿಮ್ಮ ದಾರಿಗೆ ಬರುತ್ತೆ. ಈ ಹಿಂದೆ ತಡೆ ಹಿಡಿದಿದಂತಹ ವಸ್ತುಗಳ ಮೇಲೆ ಖರ್ಚು ಮಾಡಲು ನೀವು ಆರಾಮದಾಯಕರಾಗ್ತೀರಾ. ಇನ್ನು ನೀವು ನಿಮ್ಮ ಫಿಟ್ನೆಸ್ ಅತ್ತ ಗಮನವನ್ನು ಹರಿಸ್ತೀರಾ. ಹೀಗಾಗಿ ವ್ಯಾಯಾಮದ ಮೂಲಕ ನೀವು ಒಂದಷ್ಟು ಮಾನಸಿಕ ನೆಮ್ಮದಿಯನ್ನ ತಂದುಕೊಳ್ತೀರಾ ಅಂತ ಹೇಳಬಹುದು. ಲಾಭ ಹೆಚ್ಚಾಗ್ತಿದೆ, ಜೊತೆಗೆ ಹಣಕಾಸಿನ ಸಹಾಯ ಆಗುತ್ತೆ. ನೀವು ಅದ್ಭುತ ವ್ಯವಹಾರಗಳನ್ನ ಮಾಡ್ತೀರಾ. ಪರೀಕ್ಷೆ ಅಥವಾ ಸ್ಪರ್ಧೆಗಳಲ್ಲಿ ನೀವು ಭಾಗವಹಿಸ್ತಿದ್ರೆ ಈ ಸಂದರ್ಭದಲ್ಲಿ ನಿಮ್ಗೆ ಲಾಭ ಇದೆ. ಆಸ್ತಿ ಒಪ್ಪಂದ ಕೂಡ ಈ ಸಂದರ್ಭದಲ್ಲಿ ಬಹಳ ಬಿರುಸಿನಿಂದ ನಡೆಯುತ್ತೆ. ಆಸ್ತಿ ಮಾರಾಟವನ್ನ ಮಾಡಬೇಕು ಅನ್ಕೊಂಡಿದ್ರೆ ಬಹಳ ಬೇಗ ಸಿಹಿ ಸುದ್ದಿ ಬರುತ್ತೆ. ಹೊಸ ಜನರನ್ನ ಈ ಸಂದರ್ಭದಲ್ಲಿ ನೀವು ಭೇಟಿ ಆಗ್ತೀರಾ. ನಿಮ್ಮ ಸ್ನೇಹಿತರ ವಲಯ ವಿಸ್ತರಿಸುತ್ತೆ. ಕೆಲಸ ಸ್ವಲ್ಪ ತಡೆಯನ್ನ ಒಡ್ಡಿದ್ರು ಕೂಡ ಈ ಸಂದರ್ಭದಲ್ಲಿ ಅದೆಲ್ಲವನ್ನ ನಿಭಾಯಿಸ್ಲಿಕ್ಕೆ ನೀವು ಸಿದ್ಧರಾಗ್ತೀರಾ. ನಿಮ್ಮ ಜೀವನ ಶೈಲಿ ಬದಲಾವಣೆಯಾಗತ್ತೆ. ಕೆಲಸದಲ್ಲಿ ಕೆಲವೊಂದು ಅಂತಿಮ ವಿಚಾರಗಳು ನಡೆಯುತ್ತೆ. ನೀವು ತಂಡದ ಯೋಜನೆಯನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತೀರಾ. ಹಣಕಾಸಿನ ವಿಚಾರದಲ್ಲಿ ಲಾಭ ಇದೆ. ಮನೆಯಲ್ಲಿ ಶಾಂತವಾಗಿರ್ತೀರಾ. ಕೆಲಸದಲ್ಲಿ ನಿಮ್ಮ ನಾಯಕತ್ವವನ್ನ ಎಲ್ಲರೂ ಕೂಡ ಮೆಚ್ಚುತ್ತಾರೆ. ಚಿಲ್ಲರೆ ವ್ಯಾಪಾರಿಗಳು ಮತ್ತು ಸಣ್ಣ ಮಾಲೀಕರು ಬಹಳ ಒಳ್ಳೆಯ ಲಾಭವನ್ನ ಈ ಸಂದರ್ಭದಲ್ಲಿ ಕಂಡುಕೊಳ್ತಾರೆ. ಕುಟುಂಬವು ನಿಮ್ಮ ಹೆಜ್ಜೆಯನ್ನ ಬಹಳ ಅದ್ಭುತವಾಗಿ ಒಪ್ಕೊಳ್ಳುತ್ತೆ, ನಿಮ್ಗೆ ಸಹಾಯವನ್ನ ಮಾಡುತ್ತೆ, ನಿಮ್ಮ ಬೆನ್ನ ಹಿಂದೆ ನಿಲ್ಲುತ್ತೆ. ನೀವು ಪ್ರೀತಿಯಲ್ಲಿದ್ರೆ ನಿಮ್ಮ ಪ್ರೀತಿಯ ಜೀವನ ಅತ್ಯುತ್ತಮವಾಗಿರುತ್ತೆ. ನಿಮ್ಮ ಪ್ರೀತಿಯನ್ನ ಮನೆಯವರು ಒಪ್ಕೊಳ್ತಾರೆ. ಸಂಗಾತಿ ನಿಮ್ಮನ್ನ ಸಾಕಷ್ಟು ಬೆಂಬಲಿಸ್ತಾರೆ.
ಒಂದಷ್ಟು ಅದೃಷ್ಟಶಾಲಿ ಕಾರ್ಯಕ್ರಮಗಳನ್ನು ಮಾಡ್ತೀರಾ. ಪ್ರೀತಿ ಪಾತ್ರರ ಹತ್ತಿರ ಒಳ್ಳೆಯ ಸಮಯವನ್ನ ಈ ಸಂದರ್ಭದಲ್ಲಿ ಕಳೀತೀರಾ. ಮದುವೆ ಆಗಿಲ್ಲ ಅನ್ನೋರಿಗೆ ಮದುವೆಯಾಗುವ ಯೋಗ ಇದ್ದು, ಮಕ್ಕಳಿಲ್ಲ ಅನ್ನೋರಿಗೆ ಮಕ್ಕಳಾಗುವ ಯೋಗ ಕೂಡ ಇದೆ. ಪ್ರತಿಯೊಂದು ವಿಚಾರದಲ್ಲೂ ಯಶಸ್ಸು ನಿಮ್ಮ ಕಡೆ ಇರುತ್ತೆ. ಆಸ್ತಿ ವಿಷಯಗಳಲ್ಲಿ ಲಾಭ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ ಧನುರ್ ರಾಶಿ, ಸಿಂಹ ರಾಶಿ, ವೃಷಭ ರಾಶಿ, ಮೀನ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಮಾತೆ mahalakshmi ದೇವಿಯೇ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.